ಮತ್ತು ಇದು ಬಹಳ ವರ್ಷಗಳು ಯಾವತ್ತೂ ನಡೆದಿಲ್ಲ. ಹಿಂದೆ ಒಂದ್ಸಲ ಮಾಡಿದ್ರೆ ಅದು ಕೂಡ ಪೂರ್ತಿ ಪ್ರಮಾಣದಲ್ಲಿ ಮಾಡಿಲ್ಲ, ಅದು ಪೂರ್ತಿ ಪ್ರಮಾಣದಲ್ಲಿ ಮಾಡಿರಲಿಲ್ಲ. ಅದಕ್ಕೆ ಇದನ್ನು ನಾವು ಆದಷ್ಟು ಮಟ್ಟಿಗೆ ಜನರಿಗೆ ತೊಂದರೆ ಆಗಬಾರ್ದು ಒಂದು. ಬಟ್ ನಮ್ಮ ಉದ್ದೇಶ ಏನಂದ್ರೆ ಪಾರದರ್ಶಕತೆ ಇರಬೇಕು. ಸೊ ನೀವು ಬೇಕಾದ್ರೆ ಹೋಗಿ ನೋಡಿ ಹೆಂಗ್ ನಡೀತಾ ಇದೆ ಅಂತ ಬೇಕಾದ್ರೆ ನೀವು ಬೇಕಾದ್ರೆ ಶೂಟ್ ಮಾಡ್ಬೋದು. ನಾನು ಬೇಕಾದ್ರೆ ಬರ್ತೀನಿ, ಬರ್ತಿರೋ ಜೊತೆಲಿ.
Second floor. Second floor.
Second floor.
Pharmacist.
Sir, but ಸ್ವಲ್ಪ ತುಂಬಾ ಜನ ಒಂದು 6 ತಿಂಗಳಾದ್ರೂ ಮುಂದೂಡಿದ್ರೆ ನಮ್ಗೆ ಒಳ್ಳೇದು ಅಂತ ಹೇಳ್ತಿದ್ದಾರೆ.
Pharmacist.
ಸೊ ಅದ್ರ ಬಗ್ಗೆ ಏನಾದ್ರು?
ನೋಡಿ ಅಮ್ಮ, ಈಗ ಎಲ್ಲ ಮಾಡಿದ್ದೀವಿ, ನಡೆದಿದೆ. 50% ಹೆಚ್ಚು ಕಡಿಮೆ ಅದಕ್ಕೆ ಜಾಸ್ತಿನೇ ಆಗಿರ್ಬೋದು, ಇನ್ನು ಸ್ವಲ್ಪ ಉಳಿದಿದೆ. ಉಳಿದ ನಂತರ ಕೂಡ ನಮಗೆ ಅಪೀಲ್ ಪ್ರೊವಿಷನ್ ಇರ್ತದೆ. ಯಾರಿಗಾದ್ರೂ ವಿಶೇಷ ಪ್ರಕರಣಗಳಿದ್ರೆ ಅದನ್ನು ಕೂಡ ಗಮನಿಸ್ತೀವಿ.
ಯಾರಿಗೆಲ್ಲ ವಿನಾಯಿತಿ ಇರುತ್ತೆ ಸರ್? ನೀವು ಈಗ ವಿಶೇಷ ಇದು ಅಂತ ಹೇಳಿದ್ರಲ್ಲ.
ಈ ವಿನಾಯಿತಿ ಅಂತ ಹೇಳಿದ್ರೆ ಕೆಲವು ಕಡೆ ತಪ್ಪಾಗಿರ್ತದೆ. ಅದು ಮಿಸ್ಟೇಕ್ ಇಂದ ಅವರಿಗೆ ಈಗ 20 ವರ್ಷ 15 ವರ್ಷ ಬದಲು 20 ವರ್ಷ ತೋರಿಸಿರ್ಬೋದು, ಅದು 16 ವರ್ಷ ತೋರಿಸಿರ್ಬೋದು. ಆ ತರ ಕೆಲವು ಕ್ಲರಿಕಲ್ ಮಿಸ್ಟೇಕ್ಸ್ ಆಗಿರ್ಬೋದು. ಕೆಲವರಿಗೆ ವೈದ್ಯಕೀಯ ಕಾರಣಗಳು ಬಹಳ ಒಂದು ಗಂಭೀರ ಪರಿಸ್ಥಿತಿ ನಿಜವಾಗ್ಲೂ ಇರ್ಬೋದು, ಅದನ್ನ ನೋಡ್ಬೋದು. ಸೊ ಆ ತರದ ಒಂದು ಏನು ನಮ್ಮ ಕಾನೂನು ಅಡಿಯಲ್ಲೇನೆ ನಾವು ಎಕ್ಸೆಂಪ್ಷನ್ಸ್ ಕೊಟ್ಟಿದ್ದೀವಿ ಅದನ್ನು. ಮತ್ತೆ ಕೆಲವು ಕಡೆ ಕ್ರಿಟಿಕಲ್ ಪೋಸ್ಟಿಂಗ್ ಅಂತ ಮಾಡ್ಕೊಂಡಿದೀವಿ, ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಬದಲಾವಣೆ ಮಾಡ್ಕೋಬೇಕಂತ ನೋಡ್ಬೋದು, ಅದನ್ನ ಆ ತರದಲ್ಲಿ ನೋಡ್ಬೋದು. ಬಟ್ ಕಾನೂನಿನ ಚೌಕಟ್ಟಿನಲ್ಲೇ ಮಾಡಬೇಕು. ಅದನ್ನ ಮೀರಿ ನಾನು ಮಾಡಿದ್ರೆ ಈಗ ಹೈಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ಗೆ ಹೋದ್ರು, ಎಲ್ಲೂ ಅವರಿಗೆ ಜಯ ಸಿಕ್ಲಿಲ್ಲ. ನಾನೇ ತಪ್ಪು ಮಾಡಿದ್ರೆ ಆಮೇಲೆ ಯಾರಾದ್ರೂ ಹೋಗಿ ಕೋರ್ಟ್ಗೆ ಹೋಗಿ ಎಲ್ಲ ಸ್ಟೇ ಮಾಡಿಸ್ತಾರೆ. ಸೊ ನಾನು ಕಾನೂನು ಚೌಕಟ್ಟಲ್ಲಿ ಏನಿದೆ ಅದನ್ನ ಮಾಡೋದಕ್ಕೆ ನಾವು ಮಾಡ್ತೀವಿ. ಓಕೆ.